ಈ ಪತ್ರಿಕಾಗೋಷ್ಠಿಯಿಂದ ಏನು ಪತ್ರಿಕಾಗೋಷ್ಠಿಯನ್ನು ಮೊದಲನೇ ತಿಳಿಸ್ಕೊಡ್ತೀನಿ. ಏನು ಇವತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ಜನತೆಗೋಸ್ಕರ ಏನು ವಿದ್ಯುತ್ ಶಕ್ತಿಯನ್ನ ಉತ್ಪಾದಿಸಲು ಏನು ಕರ್ನಾಟಕದಲ್ಲಿ KPCL ಅಂತ ಎಂಬ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ಸಂಸ್ಥೆಯಲ್ಲಿ ನಡ್ತಕ್ಕಂಥ ಬಹುಕೋಟಿ ಹಗರಣ ಕೊಟ್ಟು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ವಿಚಾರ ಏನಪ್ಪಾ ಅಂದ್ರೆ, ಈಗಾಗಲೇ ನಾವು ನೋಡಿದ್ದೀವಿ, ಇದು KPCL ಎಂಬ ಸಂಸ್ಥೆ ಈಗಾಗಲೇ ಸಾವಿರಾರು ಕೋಟಿ ಲಾಸ್ ಆಗಿದೆ. ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ನಾವು KPCL ಎಂಬ ಸಂಸ್ಥೆಯನ್ನು ನಾವು ಖಾಸಗೀಕರಣ ಮಾಡ್ತೀವಿ ಅನ್ನುವ ನಿಟ್ಟಿನಲ್ಲಿ ಹಿಂದೆ ಹೊರಟಿತ್ತು, ಕರ್ನಾಟಕ ರಾಜ್ಯ ಸರ್ಕಾರ ಹೊರಟಿತ್ತು. ಯಾಕೆ ಅದು KPCL ಎಂಬ ಸಂಸ್ಥೆ ಎಲ್ಲೂ ಕೂಡ ಯಾರು ಲಾಸ್ ಆಗ್ತಾ ಇಲ್ಲ. ಆದ್ರೆ ಲಾಸ್ ಏನಕ್ಕೆ ಆಗ್ತಿದೆ, ಅದು ಸಾವಿರಾರು ಕೋಟಿ ಲಾಸ್ ಅಲ್ಲಿ ಅನ್ನೋ ವಿಚಾರವನ್ನ ಪತ್ರಿಕಾಗೋಷ್ಠಿಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಯಾಕೆ ಈ ಲಾಸ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ವಿಚಾರ ಏನಪ್ಪಾ ಅಂತಂದ್ರೆ, ನೋಡಿ, ನಮ್ಮ KPCL ಎಂಬ ಸಂಸ್ಥೆಯಲ್ಲಿ ಸಾಕಷ್ಟು ಬಹುಕೋಟಿ ಹಗರಣ ನಡೆದಿದೆ. ಅದರಲ್ಲಿ ಸಾಕಷ್ಟು ರೀತಿಯ ಹಗರಣ. ಮೊದಲನೇದಾಗಿ ಈ ಒಂದು KPCL ನಲ್ಲಿ, KPCL ಸಂಸ್ಥೆಯಲ್ಲಿ FD ಅಂದ್ರೆ ಫೈನಾನ್ಷಿಯಲ್ ಡೈರೆಕ್ಟರ್ ನಾಗರಾಜು ಏನು ಒಬ್ಬ ವ್ಯಕ್ತಿ ಏನು ಕೆಲಸ ಕಾರ್ಯನಿರ್ವಹಿಸ್ತಾ ಇರ್ತಾರೆ, ಇವರ ಒಂದು ಸಂಬಂಧಪಟ್ಟಂಗೆ ಈ ಒಂದು ಪತ್ರಿಕಾಗೋಷ್ಠಿ ಮತ್ತೆ ಈಗಾಗಲೇ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ಲೋಕಾಯುಕ್ತರಲ್ಲಿ ಕಂಪ್ಲೇಂಟ್ ಅನ್ನು ಕೂಡ ನೀಡಿದ್ದೀವಿ. ಮತ್ತೆ ಜಾರಿಗಳ ಇಡಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಕಂಪ್ಲೇಂಟ್ ಅನ್ನು ನೀಡಿದ್ದೀವಿ. ಏನಪ್ಪಾ ಅಂದ್ರೆ, ಈಗ ಏನು FD Nagaraj ಅನ್ನೋ ವ್ಯಕ್ತಿ ಏನಿದ್ದಾರೆ, KPCL ನಲ್ಲಿ ಒಂದು ರೀತಿ ಸರ್ವಾಧಿಕಾರಿಯಾಗಿದೆ. ಅಂದ್ರೆ KPCL ಈತಂದೆ ಅನ್ನೋ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ನೋಡಿ, FD Nagaraj ಅವರು 2000 ರಿಟೈರ್ಡ್ ಆಗ್ತಾರೆ. 17/5/2018ರಲ್ಲಿ ರಿಟೈರ್ಡ್ ಆಗ್ತಾರೆ. ಯಾವುದೇ ಒಂದು ವ್ಯಕ್ತಿ ನೋಡಿ, ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ಕಾಯ್ದೆ 1978 ಮತ್ತೆ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮಾವಳಿ ಕಾಯ್ದೆ 1958 ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಅಂದ್ರೆ ಯಾವುದೇ ಒಬ್ಬ ಅಧಿಕಾರಿ ಯಾವುದೇ ನಿಯಮಗಳನ್ನ ಅಂದ್ರೆ ಸ್ಪೆಸಿಫಿಕ್ ರೀಸನ್ ಇಲ್ಲದೆ ಯಾವುದೇ ರಿಟೈರ್ಡ್ ಆದಂತಹ ಸಂದರ್ಭದಲ್ಲಿ ರಿಟೈರ್ಡ್ ಆದ್ಮೇಲೆ ಮುಂದುವರಿಸಬಾರ್ದು ಅನ್ನೋ ನಿಯಮ ಇದೆ. ಸೊ ಆ ರಿಟೈರ್ಡ್ ಆದ್ಮೇಲೆ ಮುಂದುವರಿಸೋದು ಸಂಪೂರ್ಣವಾಗಿ ಕಾನೂನು ಬಾಹಿರ. ಮತ್ತೆ ಒಬ್ಬ ವ್ಯಕ್ತಿ ಯಾವುದೇ ಒಂದು ಪೊಸಿಷನ್ ಅಲ್ಲಿ, ಒಂದೇ ಒಂದು ಸ್ಥಾನದಲ್ಲಿ 6 ವರ್ಷಕ್ಕೂ ಹೆಚ್ಚು ಕೂಡ ಯಾವುದೇ ಸ್ಥಾನದಲ್ಲಿ ಇರಬಾರ್ದು, ಇದು ಕೂಡ ಕಾನೂನು ಬಾಹಿರ. ಬಟ್ ಈ ತರ ಏನ್ FD Nagaraj ಅಂತಿದ್ದಾರೆ, 17/5/2018 ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ರೂ ಕೂಡ ಮತ್ತೆ ಗುತ್ತಿಗೆ ಆಧಾರದ ಮೇಲೆ 2/7/2018ರಲ್ಲಿ 2 ವರ್ಷಗಳ ಕಾಲ ಗುತ್ತಿಗೆ ಆಧಾರದ ಮೇಲೆ ಮತ್ತೆ ಮರು ನೇಮಕಗೊಳ್ತಾರೆ. ಫೈನಾನ್ಷಿಯಲ್ ಡೈರೆಕ್ಟರ್ ಇದೇ ಸ್ಥಾನಕ್ಕೆ ಮರು ನೇಮಕಗೊಳ್ತಾರೆ. ಮತ್ತೆ 15/6/2020 ವಿಸ್ತರಣೆ ಮಾಡ್ತಾರೆ ಮತ್ತೆ 2 ವರ್ಷಕ್ಕೆ. ಇದಾದ ನಂತರ ಏನು 2.5 ವರ್ಷದ ವಿಸ್ತರಣೆ ಆಗುತ್ತೆ. ಇದಾದ ನಂತರ ಕೂಡ 2/7/2022ರಲ್ಲಿ 2 ವರ್ಷದ 20 ವಿಸ್ತರಣೆ ಮಾಡ್ತಾರೆ. ಇದಾದ ಮೇಲೆ 3/7/2022 ಈ ಆದೇಶದಲ್ಲಿ ಏನು ಕಾಪಿ ಏನಿದೆ ಅಂದ್ರೆ, ಮುಂದಿನ ಆದೇಶದವರೆಗೂ ಅಂದ್ರೆ ಒಬ್ಬ ವ್ಯಕ್ತಿ 2022ರಲ್ಲಿ FD ಆಗಿ ರಿಟೈರ್ಡ್ ಆದಂಥ ವ್ಯಕ್ತಿ ಮುಂದಿನ ಆದೇಶವರೆಗೂ ಕೂಡ FD ಆಗಿ ಮುಂದುವರಿಬೇಕು ಅನ್ನುವ ಆದೇಶನ ಮಾಡ್ತಾರೆ. ಇದು ಅಂದ್ರೆ KPCL ಯಾರು ಇಷ್ಟು ಪ್ರಭಾವಿಗಳಾಗ್ತಾರೆ, ಯಾಕೆ ಇದೇ FD? ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಫೈನಾನ್ಷಿಯಲ್ KPCL ನ ಫೈನಾನ್ಷಿಯಲ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸಕ್ಕೆ ಬೇರೆ ವ್ಯಕ್ತಿಗಳಿಗೆ ಅರ್ಹತೆ ಇಲ್ವಾ ಅನ್ನೋ ಪ್ರಶ್ನೆ ಮೂಡಿ ಬರ್ತದೆ. ಯಾಕೆ ಫೈನಾನ್ಷಿಯಲ್ ಡೈರೆಕ್ಟರ್ ಆಗಿ ಚೆಕ್ ಮಾಡಿ ಅವ್ರನ್ನೇ ಮುಂದುವರಿಸ್ತಾ ಇದ್ದಾರೆ ಅನ್ನೋದು ಇನ್ನೊಂದು ಬಗ್ಗೆ ಹೇಳ್ತೀವಿ. ಇತ್ತೀಚೆಗೆ ಇದು 1/8/2025ರಲ್ಲಿ ದೇವೇಂದ್ರಪ್ಪ ಅವರನ್ನ ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಏನು ಆಯುಕ್ತ ಕಮಿಷನರ್ ಆರ್ಥಿಕ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿರ್ತಾರೆ. ಇವ್ರನ್ನ KPCL ನ FD ಆಗಿ ನೇಮಕಗೊಳ್ಳುತ್ತಾರೆ, ಆರ್ಡರ್ ಆಗುತ್ತೆ. ಸೊ ಇದಾಗಿ ಏನು 1/8/2025ಕ್ಕೆ ಆರ್ಡರ್ ಆಗುತ್ತೆ. ಇದಾಗಿ ಕೇವಲ 12 ದಿವಸದಲ್ಲಿ ಮಾನ್ಯ ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಇದು ದೇವೇಂದ್ರಪ್ಪ ಅಂತ ಏನಿದ್ರು ಆದೇಶ ಆಗಿತ್ತು, ಆ ಆದೇಶನ ರದ್ದು ಮಾಡ್ತಾರೆ. ಯಾಕೆ ಇದು ರದ್ದು ಮಾಡ್ತಾ ಇರ್ತಕ್ಕಂಥದ್ದು ಅನ್ನೋದು ಇದು ಪ್ರಶ್ನೆ. ವಿಚಾರ ಇದಲ್ಲದೆ ಈ ಒಂದು ವಿಚಾರಕ್ಕೆ ಸಂಬಂಧ ಇದೇ FD Nagaraj ಅವರ ಬಗ್ಗೆ ಏನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ 9/1/2024ರಂದು ಅರ್ಜಿ ಅದು ಆದೇಶವನ್ನು ರವಾನೆ ಮಾಡ್ತಾರೆ. ಏನಪ್ಪಾ ಅಂದ್ರೆ ಕರ್ನಾಟಕ ಸರ್ಕಾರ ವಿವಿಧ ಇಲಾಖೆಯಲ್ಲಿ ಯಾವುದೇ ಇಲಾಖೆಯಲ್ಲೂ ಸಹ ಏನು ಕಾರ್ಯನಿರ್ವಹಿಸ್ತದೆ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆ ಎಲ್ಲ ಅಧಿಕಾರಿಗಳನ್ನ ವಜಾ ಮಾಡಿ. ಯಾಕಂದ್ರೆ ಗುತ್ತಿಗೆ ಆಧಾರದಲ್ಲಿ ಔಟ್ಸೋರ್ಸ್ ಮೇಲೆ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರೆಲ್ಲರನ್ನೂ ವಜಾ ಮಾಡಿ ಅಂತೇಳಿ ಆ ಅರ್ಹತೆಯನ್ನು ರವಾನೆ ಮಾಡ್ತಾರೆ. ಸೊ ಹೀಗಾಗಿ 23/1/2024ರಂದು ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರದವರು ಸರ್ಕಾರದ ಎಲ್ಲ ಇಲಾಖೆಗಳ ಮುಖ್ಯ ಕಾರ್ಯದರ್ಶಿಗಳು ಕೂಡ ಪತ್ರ ಬರೀತಾರೆ. ಸೊ ಇದಾದ್ಮೇಲೆ 11/6/24ರಂದು ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರದವರು ಸರ್ಕಾರದ ಏನು ಇಂಧನ ಇಲಾಖೆಯವರಿಗೆ ಪ್ರಶಸ್ತಿಯನ್ನು ಅವರಿಗೆ ಪತ್ರವನ್ನು ಬರೀತಾರೆ. ಇಂಧನ ಇಲಾಖೆಯಲ್ಲಿ ಬರೆದಿರ್ತಕ್ಕಂಥ ಎಲ್ಲ ಏನು ಔಟ್ಸೋರ್ಸ್ ಸಂಬಂಧಪಟ್ಟಂತ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ವಜಾ ಮಾಡಿ ಅನ್ನುವ ಪತ್ರವನ್ನು ರವಾನೆ ಮಾಡ್ತಾರೆ. ಸೊ ಯಾವುದಕ್ಕೂ ಕೂಡ KPCL ನಲ್ಲಿ ಸರ್ಕಾರದ ಯಾವುದೇ ಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯ ಕಾರ್ಯದರ್ಶಿಗಳಾಗಿರ್ಬೋದು, ಮತ್ತೆ ಸಂಬಂಧಪಟ್ಟ ಇಲಾಖೆಯ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳ ಈ ಪತ್ರಗಳಿಗೆ ಯಾವುದೇ ರೀತಿಯ ಮನ್ನಣೆ ಇಲ್ಲ. ಯಾಕೆ ಅನ್ನೋದು ಇದು ಪ್ರಶ್ನೆ. ಇದರಲ್ಲಿ ಸರ್ FD Nagaraj ಅವರು ಕೆಲಸ ಬಿಡುವಂತಹ ಸಂದರ್ಭ, ರಿಟೈರ್ಡ್ ಆಗುವಂತಹ ಸಂದರ್ಭದಲ್ಲಿ ಅವರ ಸಂಬಳ 1,04,938 ರೂಪಾಯಿ. ಅಲ್ಲಿ ಪ್ರೆಸ್ ಮೀಟ್ ಇದು 38 ರೂಪಾಯಿ ಇರ್ತದೆ ನೋಡಿ, 930 ಏನೋ ಇರ್ತದೆ ಸ್ಯಾಲ್ರಿ. ಇದಾದ್ಮೇಲೆ 23/2018ರಲ್ಲಿ ಮರು ನೇಮಕ, ಮೊದಲ ಬಾರಿ ಔಟ್ಸೋರ್ಸ್ ವ್ಯಕ್ತಿಯಾಗಿ ಮರು ನೇಮಕ ಏನ್ ನೇಮಕ ಕೊಡ್ತಾರೆ, ಅವತ್ತು ಅವರ ಸ್ಯಾಲ್ರಿ 1,20,152 ರೂಪಾಯಿ ಪ್ಲಸ್ ಅಡಿಷನಲ್ ಚಾರ್ಜ್, ಅಂದ್ರೆ ಟ್ರಾನ್ಸ್ಪೋರ್ಟ್ ಆಗಿರೋ ಸಂಬಂಧಪಟ್ಟ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು. 6/8/2019ರಲ್ಲಿ ಇವರ ಸ್ಯಾಲರಿಯನ್ನು ಕರ್ನಾಟಕ ಸರ್ಕಾರ ಮತ್ತೆ ಮರು ಆಯ್ಕೆ ಮಾಡ್ತಾರೆ 1,56,742 ರೂಪಾಯಿ. ಇದನ್ನ ಯಾವ ಆಧಾರದ ಮೇಲೆ ರೈಸ್ ಮಾಡ್ತಾರೆ? ಸೊ ಇದಲ್ಲದೆ ಮತ್ತೆ ಈ ಏನು 2022ರಲ್ಲಿ ಏನು ಅನಿರ್ದಿಷ್ಟಾವಧಿ ಅವಧಿಯನ್ನು ವಿಸ್ತರಣೆ ಮಾಡ್ತಾರೆ. ಅವತ್ತಿನ ದಿವಸ ಅವರ ಸ್ಯಾಲರಿ ಮತ್ತೆ ಒಂದು 20,000 ಕಡಿಮೆ ಆಗುತ್ತೆ. ಅವತ್ತಿನ ಸ್ಯಾಲರಿ 1,39,163 ರೂಪಾಯಿ. ಸೊ ಇದೆಲ್ಲ ಯಾಕೆ ಆಗ್ತಿದೆ? ಕರ್ನಾಟಕ ಸರ್ಕಾರದ ಏನು ಮನ್ನಣೆಗಳಿಗೆ, ಅಧಿಕಾರಿಗಳಿಗೆ ಅಥವಾ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು ನೀಡುವಂತಹ ಆರ್ಡರ್ಗಳಿಗೆ ಬೆಲೆ ಇಲ್ವಾ? ನೋಡಿ, ನಾನು ಆಗ್ಲೇ ಹೇಳಿದೆ, ಕಾಯ್ದೆ ಪ್ರಕಾರ ಕರ್ನಾಟಕ ರಾಜ್ಯ ನಾಗರಿಕ ಸೇವೆ ಕಾಯ್ದೆ ಆಗಿರ್ಬೋದು, ಮತ್ತೆ ಕರ್ನಾಟಕ ರಾಜ್ಯ ನಾಗರಿಕ ಸೇವಾ ನಿಯಮಗಳ 1958 ಇವೆಲ್ಲ ಏನು KPC ನಡೀತಾ ಇದೆ, ಇವೆಲ್ಲವೂ ಕೂಡ ಕಾನೂನು ಬಾಹಿರ, ಅಸಂವಿಧಾನಿಕ. ಯಾಕಂದ್ರೆ ನಾವು ಈ ಸಂವಿಧಾನದಲ್ಲಿ ಏನಪ್ಪಾ ಇದೆ, ಒಂದಷ್ಟು ನಿಯಮಗಳು ಏನಕ್ಕೆ ಮಾಡ್ತಿದ್ದಾರೆ, ಏನಕ್ಕೆ ಮಾಡ್ತಾರೆ ಅಂತಂದ್ರೆ ಒಂದಷ್ಟು ನಿಯಮಾವಳಿಗಳಿರ್ಬೇಕು. ಯಾವುದೇ ಒಬ್ಬ ಅಧಿಕಾರಿ ಆ ಕೆಲಸಕ್ಕೆ ಸೇರುವಂತಹ ಸಂದರ್ಭ ಆಗಿರ್ಬೋದು, ರಿಟೈರ್ಡ್ ಆಗುವಂತಹ ಸಂದರ್ಭ ಒಂದಷ್ಟು ನಿಯಮಾವಳಿ ಇರುತ್ತದೆ. ಈ ಯಾವ KPCL ಯಾವುದೇ ರೀತಿಯ ನಿಯಮಾವಳಿ ಇಲ್ಲ. ಅದು ಮುಖ್ಯವಾಗಿ KP ಏನು FD financial director Nagaraj ಅವರ ವಿಚಾರದಲ್ಲಿ ಎಲ್ಲರೂ ಕೂಡ ಕಣ್ಮುಚ್ಕೊಂಡಿದ್ದಾರೆ. ಇಂಧನ ಇಲಾಖೆಯ ಮಿನಿಸ್ಟರ್ ಏನ್ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿಗಾಗಿ ಆರ್ಡರ್ ಮಾಡಿದ್ದಾರೆ, ಮತ್ತೆ ಸಂಬಂಧಪಟ್ಟ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಆರ್ಡರ್ ಮಾಡಿದ್ದಾರೆ. ಯಾಕೆ ಇದೇ ಏನು ಈ FD Nagaraj ಅವರು ಇದು ವ್ಯಕ್ತಿ ಏನಿದ್ದಾರೆ, ಈತ ಫೈನಾನ್ಷಿಯಲ್ ಡೈರೆಕ್ಟರ್ ಆಯ್ಕೆಯಾದ ಸಂದರ್ಭದಲ್ಲಿ ಸಾವಿರಾರು ಕೋಟಿ ಹಗರಣ, ಕಲ್ಲಿದ್ದಲ ಹಗರಣ ಆಗಿರ್ಬೋದು, ಸಂಬಂಧಪಟ್ಟಂತೆ ಪೇಂಟಿಂಗ್ ಹಗರಣ, ಈಗಾಗಲೇ ಸಾಕಷ್ಟು ಬಾರಿ ಎಲ್ಲಾ ಪತ್ರಿಕೆಗಳು ಪ್ರಿಂಟ್ ಆಗಿದೆ, ಆದ್ರೂ ಕೂಡ ಯಾವುದೇ ರೀತಿಯ ಫಲ ಸಿಗ್ತಾ ಇಲ್ಲ. ಈಗ KPCL, ಈಗ ನಾವು ಒಂದು ವಿಚಾರನ ಗಮನಕ್ಕೆ ತಗೋಬೇಕಾಗಿದೆ. KPCL loss ಅಲ್ಲಿ ನಡೀತಿದೆ, ಲಾಸ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ. ಯಾಕೆ ಲಾಸ್ ಅಲ್ಲಿ ಅಂದ್ರೆ ಜನಕ್ಕೆ ಸೇರ್ತಕ್ಕಂಥ ಎಲ್ಲಾ ದುಡ್ಡುಗಳು ಕೂಡ ಇಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿಕೊಂಡು ದುಡ್ಡುಗಳನ್ನ ಮನೆಗಳು ತಗೊಂಡು ಹೋಗ್ತಾ ಇದ್ರೆ ಎಲ್ಲಿ ಜನ ಎಲ್ಲಿಗೆ ಜನಕ್ಕೆ KPCL loss ಆಗಿದ್ದಾರೆ ಏನಾಗುತ್ತೆ ಹೇಳಿ? ಬರ್ತಕ್ಕಂಥ ಎಲ್ಲವೂ ಕೂಡ ಕಾನೂನು ಬಾಹಿರದಂತ ಚಟುವಟಿಕೆ KPCL ಅಂತಕ್ಕಂಥ ಯಾವುದೂ ಕೂಡ ನಿಯಮಗಳಲ್ಲಿ ನಡೀತಾ ಇಲ್ಲ. ಸಾಕಷ್ಟು ಹಗರಣಗಳು, ಒಂದಲ್ಲ ಎರಡಲ್ಲ, ಸಾಕಷ್ಟು ಹಗರಣ. ಈ ಹಗರಣ ಮಾಡಲಿಕ್ಕೆ ಅಂತೇಳಿನೇ ಏನು FD Nagaraj ಅವ್ರನ್ನ ಅಲ್ಲಿ ಏನು ಫೈನಾನ್ಷಿಯಲ್ ಡೈರೆಕ್ಟರ್ ಆಗಿ ಇಟ್ಕೊಂಡಿದ್ದಾರೆ. ಅದಲ್ಲದೆ ಈ ಫೈನಾನ್ಷಿಯಲ್ ಡೈರೆಕ್ಟರ್ ಎಲ್ಲರಿಗೂ ಕೂಡ ಅವರ ತಿನ್ನಂತಹ ದುಡ್ಡುಗಳಲ್ಲಿ ಏನು ಭ್ರಷ್ಟಾಚಾರ ಮಾಡೋದು ಎಲ್ಲರಿಗೂ ಕೂಡ ಮೋದಿಗೊಳಿಸುವಂತಹ ಕೆಲಸಗಳನ್ನ ಮಾಡಿ ಅವರ ಏನೋ ಕೆಲಸಗಳನ್ನ, ಅವರ ಅಧಿಕಾರವನ್ನ ಉಳಿಸ್ಕೊತಾ ಇದ್ದಾರೆ.
ಈ ಒಂದು ವಿಚಾರಕ್ಕೆ ಸಂಬಂಧ ಲೋಕಾಯುಕ್ತರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ ವಿತ್ ದಾಖಲೆಗಳ ಸಮೇತ. ಯಾವುದೇ ರೀತಿಯ ನಾವು ಆರೋಪಗಳನ್ನು ಮಾಡ್ತಾ ಇಲ್ಲ, ಅದೇ ಕಣ್ಮುಚ್ಚಿ ಆರೋಪಗಳನ್ನು ಮಾಡ್ತಾ ದಾಖಲೆ ಸಮೇತನೇ ಕೊಡ್ತಾ ಇದ್ದೀವಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಕೋರ್ಟ್ ಅಲ್ಲಿ ಕೂಡ ಈ FD Nagaraju ಅವರ ಪರವಾಗಿ ಅದು ಅವರ ವಿರುದ್ಧವಾಗಿ ರಿಟ್ ಪಿಟಿಷನ್ ಕೂಡ ಫೈಲ್ ಆಗಿದೆ. ಆದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಜನನ ನಾವು ಉದ್ಧಾರ ಮಾಡ್ತೀವಿ ಅನ್ನೋ ಜನರ ದುಡ್ಡನ್ನ ಉಳಿಸ್ತೀವಿ ಅನ್ನೋ ಬರ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾರೆ? ಇದರಲ್ಲಿ ಸಾಕಷ್ಟು ಹಗರಣಗಳನ್ನ ಮಾಡ್ತೇವೆ. ಅದರಲ್ಲಿ ಮುಖ್ಯವಾಗಿ ಬಂದಿರತಕ್ಕಂಥ ಕಲ್ಲಿದ್ದಲ ಹಗರಣ. ಈ ಕಲ್ಲಿದ್ದಲ ಹಗರಣವನ್ನ ಸ್ವಲ್ಪ ಒಂದಷ್ಟು ಬ್ರೀಫ್ ಆಗಿ ನಮ್ಮ ಹೇಮಂತ್ ಕುಮಾರ್ ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ದಯವಿಟ್ಟು ಈ ವಿಚಾರವನ್ನ ಎಲ್ಲಾ ಪತ್ರಿಕಾ ಮಿತ್ರರು ಇದನ್ನ ಜನಕ್ಕೆ ಸಂಪರ್ಕ ತಿಳಿಸುವಂತ ಕೆಲಸಗಳನ್ನ ಮಾಡಬೇಕು ತಿಳಿಸ್ತಾ ಹೇಮಂತ್ ಕುಮಾರ್ ಅವರ ಮಾತಾಡಬೇಕು.
ನಾಗರಾಜ್ ಅವರು ಯಾವ ಡಿಪಾರ್ಟ್ಮೆಂಟ್? ಈ ಬೆಂಗಳೂರು ಸೆಂಟ್ರಲ್
ಸರ್ ನಾಗರಾಜ್ ಅವರು ಬಂದು ಏನು KPCL ಇದೆ, KPCL ನ ಸಂಪೂರ್ಣ ಫೈನಾನ್ಷಿಯಲ್ ಡೈರೆಕ್ಟರ್, ಅಂದ್ರೆ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟ ಎಲ್ಲಾ ಏನು 4 ಜನ ಡೈರೆಕ್ಟರ್ಸ್ ಬರ್ತಾರೆ, ಅವರು ಒಬ್ರು IAS ಏನಿದ್ದಾರೆ ಮ್ಯಾನೇಜಿಂಗ್ ಡೈರೆಕ್ಟರ್, ಅವ್ರು ಕೆಳಗಡೆ ಬರ್ತಾರೆ.
ಅಲ್ಲ, ಇವರು ಇಲಾಖೆನವರೇನ ಇಲ್ಲ ಬೇರೆ ಕಡೆಯಿಂದ ಎರವಲು ಬಂದಿರೋರು?
ಸರ್ ಇಲ್ಲ, ಇಲಾಖೆಯವರೇ ಅವರು. 1996ರಲ್ಲಿ KPCL ನ ಒಂದು ಸಂಸ್ಥೆಗೆ ಏನೋ ಜಾಯ್ನ್ ಆಗ್ತಾರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ. ಹಂತ ಹಂತವಾಗಿ ವಿವಿಧ ರೀತಿಯ ಕೆಲಸಗಳನ್ನ ಅದೇ ಆರ್ಥಿಕ ಇಲಾಖೆ ಸಂಬಂಧಪಟ್ಟಂತೆ ಮಾಡಿದ್ರೆ 2011ರಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ನ ಹೆಡ್ ಆಗಿ ಕಾರ್ಯನಿರ್ವಹಿಸೋಕೆ ಸ್ಟಾರ್ಟ್ ಮಾಡ್ತಾರೆ ಸರ್.
ಅವ್ರು ಇಂಜಿನಿಯರ್ ಇಲ್ಲ?
Sir director Financial,
FD.
director correct.
ಹಾ
ಏನು ಅವ್ರದ್ದು ಕ್ವಾಲಿಫಿಕೇಶನ್?
ಸರ್, ಅವರು ಡೈರೆಕ್ಟರ್, ಅವರು Financial director, ಆರ್ಥಿಕ ಇದು ಇಲಾಖೆಗೆ ಸಂಬಂಧಪಟ್ಟಂಗೆ ಅವ್ರು ಹೆಡ್ ಆಗಿರ್ತಾರೆ ಆ ಇಲಾಖೆಗೆ.
Financial director. ಸರ್, KPCLಗೆ 4 ಜನ ಮೇನ್ ಸ್ತಂಭಗಳು. ಒಂದು MD, ಒಂದು FD, ಇನ್ನೊಂದು HR ಮತ್ತೆ TD ಅಂತೇಳಿ 4 ಸ್ತಂಭಗಳಿರ್ತವೆ.
ಅಲ್ಲ, ಅದು ಗೊತ್ತಿದೆ.
ಹಾ, ಇದೆ ಕ್ವಾಲಿಫಿಕೇಶನ್ ಬಗ್ಗೆ
ನಾನು ಕೇಳ್ತಾ ಇರೋದು ಇವರೇ
ಸರ್ ಅವ್ರದ್ದು
ಇಲ್ಲಿ ಯಾರು ಮಾಡ್ತಾ ಇರ್ತಿಲ್ಲ. ಮಾತಾಡ್ತಿರೋದು ಓನ್ಲಿ ಫಾರ್ ಅವ್ರ ಹಗರಣದ ಬಗ್ಗೆ.
ಅಂದ್ರೆ ಕ್ವಾಲಿಫೈಡ್, ಆದ್ರೆ ಭ್ರಷ್ಟಾಚಾರ ಮಾಡ್ತಾರೆ ಅಂತ ಹೇಳೋದು.
ಕ್ವಾಲಿಫೈಡ್, ಹಾ, is qualified. ಹೌದು, ಅವ್ರ ವಿದ್ಯಾರ್ಹತೆ ಬಗ್ಗೆ ಆಗ್ಲಿ ಅಥವಾ ಅವ್ರ ಇದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ.
ಬಿಡಿ, ಒಂದೇ ಮಾತು.
ಹಾ,
ವಿದ್ಯಾರ್ಹತೆ ಇದ್ರೂ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ನೀವು ಹೇಳ್ತಾ
ಹೌದು.
ಹೌದು ಸರ್,
ಇರೋದು.
ಹಾ, ಈ ಭ್ರಷ್ಟಾಚಾರದ ಈಗ KPCL ನಡೀತಾ ಇರುವಂತ ಮೊದಲನೇದ ಹಗರಣ ಏನಪ್ಪಾ ಅಂತ ಹೇಳಿದ್ರೆ,
ಅದು ಕರಪ್ಷನ್ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಹೌದು, ಮೊದಲನೇ ಹಗರಣ ಏನಪ್ಪಾ ಅಂತ ಹೇಳಿದ್ರೆ ಕಲ್ಲಿದ್ದಲು. 2023 ಡಿಸೆಂಬರ್ ಅಲ್ಲಿ ನಮ್ಮ ಕರ್ನಾಟಕಕ್ಕೆ ಪವರ್ ಫ್ಲಕ್ಚುಯೇಷನ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳಿ ಇವರೆಲ್ಲ ಸರ್ಕಾರಕ್ಕೆ ಒಂದು ಮನ್ನಣೆ ಕೊಟ್ಟು ಹೊರಗಡೆ ದೇಶದಿಂದ ಕಲ್ಲನ್ನ ರಫ್ತು ಮಾಡ್ಕೊಳ್ಳೋದಕ್ಕೆ ಅನುಮತಿ ತಗೋತಾರೆ.
ಅಲ್ಲ, ಇಂಧನ ಇಲಾಖೆ ಸಚಿವರು ಅವಾಗ DK Shivakumar.
ಯಾವಾಗ?
ನೀವೀಗ ಕಲ್ಲಿದ್ದಲು ರಫ್ತಿಗೆ ಅನುಮತಿ
2023
3
23 ಅಂದ್ರೆ ಇವಾಗ ಏನ್ ಸರ್ಕಾರ ನಡೀತಾ ಇದೆ, ಈ ಸರ್ಕಾರದಲ್ಲಿ ನಡೀತಾ ಇರೋದು ಇದು ಬಿಜೆಪಿ ಇದ್ದಾಗಲೂ ಆಗಿದೆ, ಕಾಂಗ್ರೆಸ್ ಇದ್ದಾಗಲೂ ಆಗಿದೆ.
ಈಗ 2 ವರ್ಷದಲ್ಲಿ
ನಾವು ಯಾವ ಸರ್ಕಾರದ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ನಡೀತಾ ಇರೋದು ಏನಂತಂದ್ರೆ ನಿಮ್ ಕಣ್ಣಿಗೆ ಯಾರಿಗೂ ಬಿದ್ದಿಲ್ವಾ ಅಂತ ಕೇಳಕ್ ಬಂದಿರೋದು.
ಈ ಎಲ್ಲ ಬಿದ್ದಿರುತ್ತೆ.
ಹಾ,
ಒಳ್ಳೆ ಮಗುಗಳು ಸೇರ್ಕೊಂಡಿದ್ದಾರೆ ರಾಜಕಾರಣಿಗಳು.
ಬೆಂಗಳೂರಲ್ಲಿ
ಹಂಗೆ
ನೋಡಿದ್ರೆ ಬರೀ ಅಧಿಕಾರಿ ಮಾಡ್ಬೇಕಾದ್ರೆ ಅವ್ರದ್ದು ರಕ್ಷಣೆ ಇಂದೇನೆ, ಅವ್ರ ತೃಪ್ತಿಯಿಂದೇನೆ ಇವ್ರಿಗೆ ಬಿಟ್ಬಿಡ್ತಾರೆ ತಿಳ್ಕೊಳ್ಳಿ ಅಂತೇಳಿ.
ಹಾ, ಅದು ಗೊತ್ತಾಗ್ಬೇಕಲ್ಲ ಸರ್ ಜನಕ್ಕೆ.
ಮತ್ತೆ ಅಲ್ಲ, ಅದನ್ನ ನೀವು ಹೇಳ್ಬೇಕು.
ಹಾ, ಈಗ ಅದನ್ನ ಹೇಳ್ತಾ ಇದ್ದೀನಿ, ಇರಿ.
ಯಾವುದೇ ಅಧಿಕಾರಿಗಳು ಈಗಿರೋ ರಾಜಕಾರಣದಲ್ಲಿ ಹೇಳಿದ್ರು. ಒಂದು ಕಾಲದಲ್ಲಿ ನೀವ್ ಹೇಳೋಕೆ ರಾಜಕಾರಣಿಗಳೇ ಬೇರೆ, ಅಧಿಕಾರಿಗಳೇ ಬೇರೆ ಇದ್ರು.
ಸರ್ ಫಸ್ಟ್
ಈಗ ಹಂಗಲ್ಲ. ಯಾವ ಅಧಿಕಾರಿನೂ ಸ್ವಾವಲಂಬಿಯಾಗಿ ಯಾವ ಕೆಲಸ ಮಾಡಕ್ಕಾಗಲ್ಲ. ಅವ್ನು ದುಡ್ಡು ತಿನ್ನಬೇಕಾದ್ರೆ ಈ ಪರ್ಸೆಂಟೇಜ್ ಕೊಟ್ರೆ ಅವ್ನು ತಿನ್ನಕ್ಕಾಗೋದು. ಆ ತಿನ್ನಕ್ಕೆ ಅಂತಾನೆ ಇವ್ರು ಪರ್ಸೆಂಟೇಜ್ ತಿನ್ನೋ ನಮ್ಗೆ ಕೊಡು ಅಂತಾನೆ ಇವ್ರು ಮಾಡಿಸ್ತಾರೆ. ಅದು ಸತ್ಯ.
ಸರ್, ಇವೆಲ್ಲದಕ್ಕೂ ಯಾರನ್ನ ದೋಷಿಸ್ತೀರಾ?
ಅದನ್ನ ಹೇಳಿ ಆ ಬಹಿರಂಗವಾಗಿ ಬರೀ ಅಧಿಕಾರಿ ಹೇಳ್ಬಿಟ್ಟು ನೀವು ಗೂಬೆ ಕೂರ್ಸಿದ್ರೆ ಆಗಲ್ಲ ಅದು.
ಇಲ್ಲ ಇಲ್ಲ ಸರ್, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಯಾರನ್ನ ಸರ್, ಇವೆಲ್ಲ ಹಗರಣಕ್ಕೂ
ನಾವು ಅಧಿಕಾರಿ ವರ್ಗದವ್ರನ್ನ ಅಥವಾ ಈಗ ರಾಜಕೀಯ ವರ್ಗದವ್ರನ್ನ ಅಂತ ಎಲ್ಲಾರು ಸೇರೇ ಮಾಡಿರೋದಿಲ್ಲ. ಒಬ್ಬನ ಕೈಯಿಂದ ಏನು ಮಾಡಕ್ ಆಗಲ್ಲ ಸರ್.
ಅದನ್ನ ಹೇಳಿ, ಅದೇ ಹೇಳ್ಬೇಕು ನೀವು.
ಇದು 1 ಕೋಟಿ 2 ಕೋಟಿ ಹಗರಣ ಅಲ್ಲ,
ರಾಜಕಾರಣಿ ಬಿಟ್ಬಿಟ್ಟು ಬರೀ ಅಧಿಕಾರಿ ಅಂದ್ಬಿಟ್ರೆ
ಸರ್ ಇಷ್ಟು ಹಗರಣಕ್ಕೆ ಯಾರನ್ನ ದೋಷಿಸ್ತೀರ?
ಸರ್
ಎಲ್ಲರೂ ಇದ್ದಾರೆ ಸರ್, ಎಲ್ಲಾ ಅಧಿಕಾರಿಗಳು ಶಾಮಿಲ್ ಇದ್ದಾರೆ.
ನೀವು ಈಗ ಅವ್ರ ಅಂದಂಗೆ ಯಾರು ಮಿನಿಸ್ಟರ್ ಅದಕ್ಕೆ?
ಯಾವ್ದಕ್ಕೆ ಇವಾಗಿಂದ ಜಾರ್ಜ್.
ಜಾರ್ಜ್ ಜಾರ್ಜ್ ಅವರು.
ಈ ವಿಷಯಕ್ಕೆ ನೀವು ನಿಮ್ಮ ಕಡೆಯಿಂದ ನೀವು ಆಕ್ಷನ್ ತಗೊಂಡ್ರಲ್ಲ, ಆಗ ಮಿನಿಸ್ಟರ್ ಯಾರಾಗಿದ್ರು
ಈಗಲೇ ಜಾರ್ಜ್ ಅವರು.
ಅಲ್ವಾ?
ಹೌದು,
ಅಲ್ವಾ? ಅವ್ರಿಗೆ ನೀವು ಮನೆ ಸಲ್ಲಿಸಿದ್ದೀರಾ?
ಹಾ ಕೊಟ್ಟಿದ್ದೀವಿ, ಏನು ಬಂದೇ ಇಲ್ಲ ಸರ್.
ಏನ್ ರಿಪ್ಲೈ ಬಂತು ಅಂದ್ರೆ ನೀವು ಅವ್ರ ಮೇಲೂ ಆಪಾದನೆ ಹೊಸ್ತಾ ಇದ್ದೀರ ತಾನೆ?
ಹೌದೌದು, ಎಲ್ಲಾರ ಮೇಲೂ ಮಾಡ್ತಾರೆ.
ಡೈರೆಕ್ಟ್ ಆಗಿ ಹಂಗ್ ಬನ್ನಿ, ಯಾಕಂದ್ರೆ ನೀವು ಡೈರೆಕ್ಟ್ ಆಗಿ ಬಂದಿಲ್ಲ, ಅದಕ್ಕೆ ಅವರು ಆಗ ಈಗ ಈಗ ಯಾರು
ಇರಿ ಇರಿ, ಹಾ ಅದೇ ಅದೇ ಸರ್, ನಂಗೆ ಒಂದ್ ಸೆಕೆಂಡ್ ನೀವು ಬ್ರೀಫ್ ಮಾಡಕ್ ಬಿಟ್ರೆ ಕಂಪ್ಲೀಟ್ ಎಲ್ಲವನ್ನು ನಾನು ಮಾತಾಡ್ತೀನಿ.
ಸ್ವಲ್ಪ ಬೇಗ ಬೇಗ.
ಬೇಸಿಕ್ ಇಂದ ಹಿಡಿದು ಯಾರು ಮಾಡಿದ್ದಾರೆ ಅಂತ ಹೇಳಿ, ಆಯ್ತಾ? KPCL ಕಲ್ಲಿನ ಹಗರಣಕ್ಕೆ ಈಗ ಯಾರು MLA ಸಚಿವರಿದ್ದಾರೋ ಅವ್ರ ಪರ್ಮಿಷನ್ ಇಲ್ಲದೆ ಏನು ಮೂವ್ ಆಗಲ್ಲ ತಾನೆ, ಆಯ್ತಾ?
ಅದನ್ನೇ ನಾವು ಹೇಳಿ, ಅವ್ರು ಹೇಳಿ ಡೈರೆಕ್ಟ್ ಆಗಿ.
ಇದು ಟೋಟಲ್ ಇಂಡೋನೇಷಿಯನ್ ಕಲ್ಲು 1, ಇಂಡೋನೇಷಿಯನ್ ಕಲ್ಲು 2, ಇಂಪಾರ್ಟೆಂಟ್ ಕೋಲ್ ಅಂತ ಹೇಳಿ ಇವರು 3 ವಿಂಗಡಣೆ ಮಾಡಿ ನಮ್ಮ ಇಂಡಿಯಾಗೆ ಹೊರದೇಶದ ಕಲ್ಲನ್ನ ಆಮದು ಮಾಡ್ಕೋತಾರೆ. ಮೊದಲನೇದಾಗಿ ಇಂಡೋನೇಷಿಯನ್ ಕಲ್ಲು 1 ಅಲ್ಲಿ 2.5, ಇಂಡೋನೇಷಿಯನ್ ಕಲ್ಲು 2 2.5, ಮತ್ತೆ ಇಂಪಾರ್ಟೆಂಟ್ ಕಲ್ಲಲ್ಲಿ 2.5, ಟೋಟಲ್ 7.5 lakhs metric ton ಆಮದು ಮಾಡ್ಕೊಂಡಿರೋದು. ತಗೊಳ್ಬೇಕಾದ್ರೆ ಇದನ್ನ ಒಂದು ಕ್ವಾಲಿಫಿಕೇಶನ್ ಅಂದ್ರೆ ಈ ತರ ಇಷ್ಟೇ ಗ್ರೇಡ್ ಇರಬೇಕು ಅಂತ ಹೇಳಿ ಒಂದು ಕ್ವಾಲಿಫೈಡ್ ಮಾಡಿರ್ತಾರೆ. ಹೇಗೆ ಅಂತ ಹೇಳಿದ್ರೆ 5500 GVC ಇರಬೇಕು ಕಲ್ಲಿನ ಕ್ವಾಲಿಟಿ, ಮತ್ತೆ 18% ತೇವಾಂಶ ಇರಬೇಕು. ಇದು ಆ ನಮ್ಮ ಕರ್ನಾಟಕದಲ್ಲಿ ಈಗ ನಾವು ಪರ್ಚೇಸ್ ಮಾಡ್ತಾ ಇರೋದಕ್ಕೆ ಬೇಕಾಗಿರುವ ಕ್ವಾಲಿಟಿ. ಇವರು ಅದೇ ಕ್ವಾಲಿಟಿ ಇದೆ ಅಂತ ಹೇಳಿ ಕಲ್ಲನ್ನ ತಗೊಂಡಿದ್ದಾರೆ. ತಗೊಂಡು ಈಗ ನಮ್ಮ ಕಲ್ಲು, ಈಗ ಇಂಡೋನೇಷಿಯನ್ ಕಲ್ಲು ಇದೆಯಲ್ಲ, ಅದು ಪರ್ ಟನ್ಗೆ 16,000 ರೂಪಾಯಿ ವ್ಯಾಲ್ಯೂಬಲ್ ಇರೋದು. ನಮ್ಮ ಇಂಡಿಯನ್ ಕೋಲ್ ಬಂದು 4,000 GVC, 4,000 GVC ಇರೋದ್ರಿಂದ 18% ಮಾಯಿಶ್ಚರ್ ಇದೆ. ಆದ್ರೆ ಅದ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಈಗ ಪರ್ ಒನ್ ಡೇಗೆ 600 ಟನ್ ಬರ್ನ್ ಮಾಡಿದ್ರೆ ಅದ್ರಲ್ಲಿ ಸಿಗ್ತಾ ಇರೋದು 3,200 ಮೆಗಾವಾಟ್ಸ್ ಅಲ್ಲ, ಅದು GVC ಸಿಗ್ತಾ ಇದೆ, GCV. ಈ GCV ಸಿಗಬೇಕಾದ್ರೆ 4000 GCVಯಲ್ಲಿ 3200 ಸಿಗ್ತಾ ಇದೆ ಅಂತ ಹೇಳಿದ್ರೆ 5500 GVC ಇರುವಂತ ಕಲ್ಲನ್ನ ಬಳಸ್ತಾ ಇದೀವಿ ಅಂತ ಹೇಳಿದ್ರೆ ಮಿನಿಮಮ್ ಅಂತಂದ್ರೆ ಒಂದು 3400 ಆದ್ರೂ ಬೇಡವಾ? ಅಗೇನ್ ನೀವು 3200 ಯಾಕೆ ಬರ್ತಾ ಇದೆ? ಇಂಡಿಯನ್ ಕೋಲೆ 4000 ರೂಪಾಯಿ ಸಿಗ್ತಾ ಇದೆ, 6000 ರೂಪಾಯಿ ಅಂತಾನೆ ಅನ್ಕೊಳ್ಳಿ. 6000 ರೂಪಾಯಿ ನಮ್ಮ ಇಂಡಿಯನ್ ಕೋಲು ಒರಿಜಿನಲ್. ಈಗ ನಮ್ಮ ಇಂಡಿಯನ್ ಕೋಲು ಎಲ್ಲ ಕಡೆ ಬೇಡಿಕೆ ಇದೆ, ನಮ್ಗೇನು ನಮ್ಮ ಇದಕ್ಕೇನು ಬೇಡಿಕೆ ಇಲ್ಲ ಅಂತೇನಿಲ್ಲ. ನಮ್ ಕಲ್ಲು ಚೆನ್ನಾಗಿಲ್ಲ ಅಂತ ಹೇಳಿ ನೀವು ಹೊರಗಡೆ ದೇಶದಿಂದ ತಗೊಬೇಕಾದ್ರೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅಂತ ತಾನೇ ನೀವು ತರ್ಸ್ಕೊಂಡಿದ್ದು.
ಅದಕ್ಕಿಂತ ಪೆಟ್ರೋಲ್ ಬಂದ್ಬಿಟ್ಟು ಸಿಗ್ತಾ ಇದೆ, 300ರಷ್ಟು ಹೆಚ್ಚು ದುಡ್ಡು ಕೊಟ್ಟು ತಗೋತಾ ಇದ್ದಾರೆ.
ಹಾ, ಹೌದು. ಅದರಲ್ಲಿ ಸರ್ 75 ಮೆಟ್ರಿಕ್ ಟನ್ಗೆ ಒಂದು ಟನ್ಗೆ 7000 ರೂಪಾಯಿ ದುಡ್ಡು ಉಳಿಸ್ತಾ ಇದ್ದಾರೆ ಅಂದ್ರೆ ಎಷ್ಟು ಕೋಟಿ ಹಗರಣ ಆಯ್ತು ಸರ್? 5250 ಕೋಟಿ. 5250 ಕೋಟಿ ಯಾರಿಗೆ ಮನೆದು ಸರ್? ನಮ್ಮ ಸಾರ್ವಜನಿಕರದಲ್ವಾ? ಯಾವುದೇ ಸರ್ಕಾರ ಆದ್ರೂ ನಮ್ಗೇನು ಸರ್, ಸರ್ಕಾರದ್ರ ಬಗ್ಗೆ ಹೇಳ್ತಿಲ್ಲ, ನಿಮ್ ಕೆಲಸ ನೀನ್ ಮಾಡ್ತಾ ಇಲ್ಲ ಅಂತ ನಾವ್ ಹೇಳ್ತಿರೋದು. ಹಾಗೇನೆ ಅಧಿಕಾರಿ ವರ್ಗದವರು ಅವ್ರವ್ರ ಡ್ಯೂಟಿ ಮಾಡ್ಬೇಕಲ್ವಾ?
ಸರ್, ಈಗ ಎಲ್ಲ ಅರ್ಥ ಆಯ್ತು ಅಂದ್ರೆ ಈಗ ನೀವೇನು ಆಕ್ಷನ್ ತಗೋಬೇಕು?
ಹಾ
ಲೆಟರ್ ಕೊಡೋದು
ನಿಮ್ಮ ಹೋರಾಟದ ರೂಪುರೇಷೆ.
ಸರ್, ಇವಾಗ ನಮ್ಮ ಲೋಕಾಯುಕ್ತರು ಕೊಟ್ಟಿದ್ದೀವಿ ಸರ್, ಮೊದಲು EDಗೂ ಕೊಟ್ಟಿದ್ದೀವಿ.
ಒಂದು ನೀವು ನಿಮ್ಮ ಪ್ರಕಾರ ಸಾರ್ವಜನಿಕರಿಗೆ ಅನ್ಯಾಯ ಅಲ್ವಾ?
ಹೌದು, ಖಂಡಿತ
ಒಂದು 5,000 ರೂಪಾಯಿ ಖರ್ಚು ಮಾಡಿದ್ರೆ ಒಂದು PIL file ಮಾಡ್ಬೋದು.
ಹೌದು, ಮಾಡ್ತಾ ಇದೀವಿ sir.
Sir, writ petition already file ಆಗಿದೆ ಸರ್. ರಿಟ್ ಪಿಟಿಷನ್ ಹೈಕೋರ್ಟಲ್ಲಿ ಆಲ್ರೆಡಿ ರಿಟ್ ಪಿಟಿಷನ್ ಫೈಲ್ ಆಗಿದೆ ಸರ್.
ಆಗಿದೆ, ಅದಕ್ಕೂ ತಂದಿದ್ದಾರೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ PL writ
PIL file ಮಾಡಿದ್ರ?
ಆ PI ಮಾಡಿಲ್ಲ, ರೆಡ್ ಪಿಟಿಷನ್ ಮಾತ್ರ.
petition ಆಗಿದೆ ಸರ್. ರಿಟ್ ಪಿಟಿಷನ್ ಆಗಿದೆ.
ಯಾಕೆ PIL ಮಾಡಿದ್ರೆ ನೀವು?
ಈಗ ಮಾಡ್ಬೇಕು ಸರ್. ಫಸ್ಟ್ ಏನಾಗಿದೆ ಅಂತ ಹೇಳಿದ್ರೆ, ಫಸ್ಟ್ ನಾವು ನಮ್ಮ ಲೋಕಾಯುಕ್ತರನ್ನ ನಾವು ನಂಬಬೇಕು ಸರ್. ಕೊಟ್ಟಿದೀವಿ ಆಯ್ತಾ? ಕೊಟ್ಟ ಮೇಲೆ ಈಗ ನಾವು ಕೊಟ್ಟು ಹೆಚ್ಚು ಕಡಿಮೆ 25 to 30, 35, 40 days ಆಗಿದೆ ಸರ್.
ಜಾಸ್ತಿ
ಸೊ ಆ ಲೆಟರ್ ಎಷ್ಟು ದಿವಸದೊಳಗೆ ನಮ್ಗೆ ರಿಪ್ಲೈ ಕೊಡಬೇಕು ಅಂತ ಹೇಳಿದ್ರ?
ಎಲ್ಲ ನಾವು 30 ಡೇಸ್ ಈಗ ಲೋಕಾಯುಕ್ತರು ಏನಿದೆ ಅದನ್ನ ಕೊಟ್ಟಿದೀವಿ
ಸರ್. Lokayukta
ಒಂದ್ ತಿಂಗಳೊಳಗೆ ಕೊಡಿ ಅಂತ ಹೇಳಿದ್ರ.
ಸರ್, ಕೊಡಿ ಅಂತ ಹೇಳಿದೀವಿ. ಅದಲ್ಲದೆ ಲೋಕಾಯುಕ್ತರ ಆಫೀಸ್ಗೆ ಒಂದು ಸತಿ ಅಲ್ಲದೆ 4 ಸತಿ ಅಲ್ದಿದ್ದೀವಿ, ಏನ್ ಆಕ್ಷನ್ ತಗೊಂಡಿದ್ದೀರಾ ಅಂತ. ಇನ್ನೂ ನಾವು ಆಕ್ಷನ್ ತಗೊಳ್ಳೋದಲ್ಲೇ ಇದೀನಿ ಅಂತ ಬ್ರೀಫ್ ಮಾಡಿ ವಿತ್ ಪ್ರೂಫ್ ಕೊಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ನೀನ್ ಇನ್ನೂ ಆಕ್ಷನ್ ಯಾಕೆ ತಗೋತಿಲ್ಲ ಅಂತ
ಕಂಪ್ಲೇಂಟ್ ಕೊಟ್ಟು ಅಸೈನ್ಮೆಂಟ್ ತಗೊಂಡಿದ್ದೀರಾ?
sir, FIR sir, FIR copy ಸಮೇತ ನಿಮ್ಗೆ ಕೊಟ್ಟಿದ್ದೀವಿ ಸರ್.
ತಗೊಂಡಿದ್ದೀವಿ, ನಮ್ಮ ಹತ್ರ ಇದೆ ಎಲ್ಲ ಅದ್ರಲ್ಲಿದೆ.
ಮತ್ತೆ ಎಲ್ಲ ಅರ್ಥ ಆಯ್ತು, ಅರ್ಥ ಆಯ್ತು ಸರ್.
ಹಾ,
ನೀವು ಡೈರೆಕ್ಟಾಗಿ PIL file ಮಾಡಿದ್ರೆ, ರಿಟ್ ಫೈಲ್ ಮಾಡಿದ್ವಿ, ಇದೆಲ್ಲ ಏನಕ್ಕೆ? PIL file ಮಾಡಿದ್ದಾನೆ, ನಿಮ್ಗೆ ಇಮಿಡಿಯೇಟ್ ಆಗಿ ನಿಲ್ಲಿಸ್ತಿರುತ್ತಲ್ಲ. ಯಾವುದೋ ಸಂಸ್ಥೆ ಪೇ ಮಾಡ್ತಾರೆ, ಇಲ್ಲ ಅದನ್ನ ಹೋಲ್ಡ್ ಮಾಡ್ತಾರೆ, ಏನೋ ಮಾಡ್ತಾರೆ. ಸರ್, ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ, ನಿಮ್ಮ ಮೇಲೆ ನಾನು ಪ್ರೆಷರ್ ಆಗ್ತಲ್ಲ, ನೀವೇನು ಗೌರ್ಮೆಂಟ್, ನೀವು ಜನರ ಪರ ಮಾಡ್ತಾ ಇದ್ದೀರಾ, ಯಾಕೆ ಏನಾಗಿದೆ?
ಅಲ್ಲ ಅಲ್ಲ, ನನಗೆ ಗೊತ್ತಿತ್ತು, ನೀವು ಕೇಳಿ ಸರ್, ಕೇಳಿ ಸರ್. ಏ ಇಲ್ಲ ಇಲ್ಲ, ಖಂಡಿತ ನೀವು ಕೇಳಿ. ಹ್ಮ್.